ಈಗ ತಾವು ಮಿನಿಸ್ಟರ್ ಇದ್ದಾಗ ಕೂಡ ಆ ಖಾತೆಯ ಬಗ್ಗೆ, ಆ ಜನಾಂಗದ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸ್ಕೊಂಡಿರುವಂಥವ್ರು, ಸಾಕಷ್ಟು ವರ್ಷಗಳ ಕಾಲ ತಾವು ಹೋರಾಟ ಮಾಡ್ಕೊಂಡು ಬಂದವರು, ಅಭಿವೃದ್ಧಿಗೆ ನಿಗಮ ಸ್ಥಾಪಿಸೋ ಸಂದರ್ಭ ಕೂಡ ತಾವು ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತುವಂಥವ್ರು. ಆ ನಿಗಮದಲ್ಲಿ ಅಭಿವೃದ್ಧಿ ಆಗೋ, ಜನರ ಅಭಿವೃದ್ಧಿ ಆಗೋ ಹೊರತುಪಡಿಸಿ ಈ ರೀತಿ ಭ್ರಷ್ಟಾಚಾರ ಮಾಡಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಮತ್ತು ಸರ್ಕಾರ ಈಗ ತೆಗೆದುಕೊಂಡ್ರೆ ನಿಲುವು ಎಷ್ಟು ಮಟ್ಟಿಗೆ ತಮಗೆ ಸಮಜಾಯಿಷಿ ಕೊಡುತ್ತೆ ಅನ್ನೋದು?
ಅಲ್ಲ, ನನಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರಿಗಿನ ಈ ನಿಗಮದಲ್ಲಿ ಹಣ ಏನು ಕಳ್ಳತನ ಮಾಡಿದರೋ ಆ ಹಣ ಬುಡಕಟ್ಟು ಸಮುದಾಯಗಳ ಹಣ ಏನಿದೆನೋ ಅವ್ರಿಗೆ ಏನೇ ಕೆಲಸಗಳು ಅವ್ರ ಕರ ಆ ಕ ಆ ಕಸುಬು ಏನಿದೆನೋ ಆ ಕಸುಬಿಗೆ ಬೇಕಾದಂಥ ಅವ್ರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಬೇಕನ್ನಂಥ ಉದ್ದೇಶದಿಂದ ಭಾರತ ಸರ್ಕಾರ ನೇಮ ಮಾಡಿ ಆಮೇಲೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೆ. ಇವತ್ತು ಮಂತ್ರಿಗಳಾದಂಥವ್ರು ಅದನ್ನು ಮುಂದುವರ್ಸ್ಕೊಂಡು ಹೋಗೋಂಥ ಕೆಲಸ ಆಗಬೇಕಾಗಿತ್ತು. ಈ ಮಂತ್ರಿಗಳು ಏನು ಮಾಡಿದಾರೆ ಅಂದ್ರೆಗಿನ ಆ ಇಲ್ಲಿದ್ದಂಥ ಹಣ ಬುಡಕಟ್ಟು ಸಮುದಾಯಗಳ ಪರಿಶಿಷ್ಟ ಕ ವರ್ಗಗಳ ಏನ ಸಮುದಾಯಕ್ಕೆ ನಿಗಮ ಏನು ಉದ್ದೇಶಪೂರ್ವಕವಾಗಿ ಆ ನಿಗಮ ಮಾಡಿದ್ರು ಆ ನಿಗಮದಲ್ಲಿದ್ದಂಥ ಹಣವನ್ನೇ ನುಂಗಾಕುವಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಭಾಳಷ್ಟು ನೋವು ತಂದಿದೆ, ನಮ್ಮೆಲ್ಲರಿಗೂ ಕೂಡ ನೋವು ತಂದಿದೆ. ಅದಕ್ಕೋಸ್ಕರವಾಗಿ ಇದು ಕೊನೆ ಆಡಲೇಬೇಕು. ಎಂಥ ಪರಿಸ್ಥಿತಿಯಲ್ಲೂ ಕೂಡ ಯಾವುದೇ ಸರ್ಕಾರಗಳು ಬರಲಿ, ಯಾವುದೇ ಮಂತ್ರಿಗಳು ಬರಲಿ, ಇಂಥ ಭ್ರಷ್ಟಾಚಾರಗಳು ಮಾಡಿದಂಥ ಟೈಮಲ್ಲಿ ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವರು ಬೀದಿಗಿಳಿದು ಹೋರಾಟ ಮಾಡ್ತಾರೆ ಅನ್ನೋಂಥ ಭಯ ಬರಬೇಕನ್ನಂಥ ಕಾರಣದಿಂದ ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ಹೋರಾಟವನ್ನು ಕೂಡ ನಾವು ಮಾಡ್ತಾ ಇದ್ವಿ.
ಒಂದು ಕಡೆ ಸಾಕಷ್ಟು ಅನುದಾನ ಬಿಜೆಪಿ ಸರ್ಕಾರ ಇದ್ದಾಗ ಆ ಸಮುದಾಯಕ್ಕೆ ಇಟ್ಟಿದ್ರು. ಈಗ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಆ ಅನುದಾನ ಕೂಡ ಸಂಪೂರ್ಣವಾಗಿ ಕಡಿಮೆ ಮಾಡಿರುವಂಥದ್ದು, ಮತ್ತೊಂದು ಕಡೆ ಈ ರೀತಿಯಾಗಿ ಹಣವನ್ನ ಲೂಟಿ ಹೊಡೆದಿರುವಂಥದ್ದು. ಈಗ ಮುಖ್ಯಮಂತ್ರಿಗಳು ತಾವು ಏನ್ ನಿರ್ಧಾರ ಮಾಡ್ಬೇಕಂತ ಬಯಸ್ತಾರ ಮತ್ತು ಮುಖ್ಯಮಂತ್ರಿಯ ರಾಜೀನಾಮೆಗೆ ಯಾಕೆ ಒತ್ತಾಯ ಮಾಡ್ತಿದ್ದೀರಾ ಅಂತ?
ಇವತ್ತು ನಮಗೆ ಇದು ಎರಡನೇ ಸುತ್ತಿನ ಹೋರಾಟ ಮಾಡ್ತಾ ಇದೆ ಅಂತ ನಮಗೆ ಸಮಾಧಾನ ಕೊಟ್ಟಿಲ್ಲ. ಒಂದು ಇವತ್ತು ಹಣಕಾಸಿನ ಮಂತ್ರಿಗಳು ಮುಖ್ಯಮಂತ್ರಿಗಳೇ ಸುಮಾರು ಹದಿಮೂರು ವರ್ಷ ಹದಿಮೂರು ಸಾರಿ ಬಜೆಟ್, ಹದಿನಾಲ್ಕು ಸಾರಿ ಬಜೆಟ್ ಮಂಡಿಸಿದಂಥ ಅನುಭವ ಇದ್ದಂಥವ್ರು ಮುಖ್ಯಮಂತ್ರಿಗಳು, ಹಣಕಾಸಿನ ಇಲಾಖೆ ಕೂಡ ಅವ್ರ ಹತ್ರ ಇದ್ದಂಥದ್ದು. ಇವತ್ತು ಕೇವಲ ನನಗೇನು ಅನುಮಾನ ಆಗ್ತಾ ಇದೆ ಅಂದರೆ ಕೇವಲ ವಾಲ್ಮೀಕಿ ನಿಗಮದಲ್ಲಿ ಮಾತ್ರ ಈ ರೀತಿ ಅವ್ಯವಹಾರ ಆಗಿದೆನಾ, ಎಲ್ಲ ನಿಗಮದಲ್ಲಿ ಕೂಡ ಅವ್ಯವಹಾರ ಆಗಿದೆ ಅಂತ ಅನುಮಾನ ನಮ್ಮೆಲ್ಲ ಬರ್ತಾ ಇದೆ. ಇವತ್ತು ಕೆಳ ಸಮುದಾಯಗಳ ಅವ್ರಿಗೆ ಶ್ರೇಯ ಅಭಿವೃದ್ಧಿ ಆಗಬೇಕು, ಅವ್ರಿಗೆ ಅನುಕೂಲ ಆಗಬೇಕಂದೇಳಿ ನಿಗಮಗಳು ಮಾಡಿರೋಂಥ ಉದ್ದೇಶ. ಇವತ್ತು ಅನೇಕ ಸುಮಾರಾಗಿ ಹತ್ತತ್ರ ಒಂಬತ್ತು ಹತ್ತು ಹನ್ನೊಂದು ನಿಗಮಗಳಿದಾವ. ಆ ನಿಗಮಗಳಲ್ಲಿದ್ದಂಥ ಹಣವನ್ನೇ ಈ ರೀತಿ ಕಳ್ಳತನ ಮಾಡ್ತಾರೆ ಅಂದ್ರೆಗಿನ ಇವತ್ತು ನಮಗೆ ಅನುಮಾನ ಬರಲ್ಲ ಅನ್ನೋಂಥ ಪ್ರಶ್ನೆ ನಮ್ಮೆಲ್ಲರಿಗೂ ಕಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ನಾನು ಮುಖ್ಯಮಂತ್ರಿಗಳನ್ನು ಯಾಕೆ ರಾಜೀನಾಮೆ ಕೊಡ್ಬೇಕಂತ ಕೇಳ್ತಾ ಇದ್ದೇನೆ ಅಂದ್ರೆಗಿನ ಇಲ್ಲಿ ತನಕ ಆಗಿದೆ ಕೇವಲ ತನಿಖೆ ನಾವು ಮಾಡ್ತಾ ಇದ್ದಂದ್ರೆ ತೇಪೆ ಹಚ್ಚಂತ ಕೆಲಸ ಮಾಡ್ತಾ ಇದ್ರಲ್ಲಿ ಅವ್ರು ತಪ್ಪಿದಸ್ರಲ್ಲ ಅಂದ್ರೆ ಬ್ಯಾಂಕ್ ಸಿ ಬಿ I ಕೊಡಿ, ನೀವು ಸರ್ಕಾರದ ವತಿಯಿಂದ ಸಿ ಬಿ I ಕೊಡ್ರಲ್ಲ.
ನೀವು ತಪ್ಪೇ ಮಾಡಿಲ್ಲ ಅನ್ನೋಂಥ ಟೈಮಲ್ಲಿ ಸಿ ಬಿ ಐ ಕೊಡ್ರಿ, ಪಾರದರ್ಶಕವಾಗಿ ನಡಿಬೇಕತ್ತಲ್ಲ ಯಾವುದೇ ತನಿಖೆಗಳನ್ನು ಸಿ ಬಿ ಐ ಕೊಡ್ರಿ ಅಂತೇಳಿ ಒತ್ತಾಯ ಮಾಡ್ತೀವಿ.
ಕೇವಲ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಅಂತ ಜನರ ಮುಂದೆ ತೋರಿಸೋ ಮೂಲಕವಾಗಿ, ಗ್ಯಾರಂಟಿ ತೇಪ ಹಚ್ಚೋ ಮೂಲಕವಾಗಿ ಇಂಥ ಇಂಥ ಏನು ಪ್ರಕರಣಗಳನ್ನು ಮುಚ್ಚಾಕೋ ಪ್ರಯತ್ನ ಮಾಡ್ತಿದೆ ಅಂತ ಅನ್ಸುತ್ತಾ?
ಅಲ್ಲ, ನಾನು ಅದ್ರ ಬಗ್ಗೆ ಯಾವುದೇ ಡಿಬೇಟ್ ಮಾಡೋಕೆ ಹೋಗಲ್ಲ. ನನಗೇನು ಮೊದಲನೇ ಡಿಬೇಟ್ ಏನಂದ್ರೆ, ಈ ಬುಡಕಟ್ಟು ಸಮುದಾಯಗಳ ಹಣವನ್ನು ಏನು ಕಳ್ತನ ಮಾಡಿದಾರೋ, ಇವರೊಬ್ಬರೇ ಕಳ್ಳ ಕಳ್ತನ ಮಾಡಿದನ, ಇದು ಆ ಸರ್ಕಾರದಲ್ಲಿದ್ದಂಥ ಅನೇಕ ಮಂದಿ ಕಳ್ಳರು ಸೇರಿ ಕಳ್ತನ ಮಾಡಿದನ್ನು ಗೊತ್ತಾಗಬೇಕಾಗಿದೆ. ಅದಕ್ಕೂ ಸಿ ಬಿ ಐ ಕೊಟ್ಟರೆ ಇದೆಲ್ಲ ಯಾರ್ಯಾರು ಮಾಡಿದಾರೆ ತಪ್ಪಿದ ಸರ್ ಹೊರಗಡೆ ಬರುತ್ತೆ ಅನ್ನೋಂಥದ್ದು ನಮ್ಮ ಒತ್ತಾಯ ಇದೆ.
ಇದಿಷ್ಟು ಮಾಜಿ ಸಚಿವರಿರುವಂತಹ ಶ್ರೀರಾಮುಲು ಮಾತಾಗಿರುವಂಥದ್ದು. ಅಂತ ಏನಂತಂದ್ರೆ ಪ್ರಮುಖವಾಗಿ ಈ ಖಾತೆಯಲ್ಲಿ ಏನು ಇಷ್ಟೊಂದು ಕೋಟಿ ಹಣ ಲೂಟಿ ಆಗಿದೆ, ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಆರೋಪಿಗಳನ್ನ ಈ ಕೂಡಲೇ ಬಂಧಿಸಬೇಕು ಮತ್ತು ಮಾಜಿ ಮಿನಿಸ್ಟರ್ ಆಗಿರ್ತಕ್ಕಂಥ ನಾಗೇಂದ್ರ ಅವರ ಬಂಧನ ಆಗಬೇಕು. ಇದಕ್ಕೆ ಅನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ Siddaramaiah ನವರು ಕೂಡ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಾಯನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸದಸ್ಯ ವಿನಾಯಕ ಬಡಿಗೆ, ಟಿವಿ ನೈನ್, ಬಳ್ಳಾರಿ.